ಸರ್ವರಿಗೂ ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಇಸ್ಕಾನ್ ಶಿವಮೊಗ್ಗ ವತಿಯಿಂದ ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ಮಹೋತ್ಸವ ಕಾರ್ಯಕ್ರಮವನ್ನು ಇದೇ ಆಗಸ್ಟ್ 16ನೇ ಶನಿವಾರದಂದು ನಡೆಯಲಿದೆ. ಮಹೋತ್ಸವದ ಅಂಗವಾಗಿ ಶ್ರೀಕೃಷ್ಣನ ಸನ್ನಿಧಿಯಲ್ಲಿ ಹರಿನಾಮ ಸಂಕೀರ್ತನೆ, ಸಾಂಸ್ಕೃತಿಕ ಕಾರ್ಯಕ್ರಮ, ಮಹಾಭಿಷೇಕ, ಪ್ರವಚನ, ವೈಭವಾರತಿ ಮತ್ತು ತೊಟ್ಟಿಲೋತ್ಸವ ಸೇವೆಗಳನ್ನು ಹಮ್ಮಿಕೊಳ್ಳಲಾಗಿದೆ. ಜನ್ಮಾಷ್ಟಮಿಯ ಪ್ರಯುಕ್ತ ಬೆಳಗ್ಗೆ 8ರಿಂದ ರಾತ್ರಿ 8ರವರೆಗೆ ಶ್ರೀಕೃಷ್ಣನ ವಿಶೇಷ ದರ್ಶನಕ್ಕೆ ಅವಕಾಶ ಕಲ್ಪಿಸಲಾಗಿದೆ. ದರ್ಶನಕ್ಕೆ ಬರುವ ಭಕ್ತರಿಗೆ ಮಹಾಪ್ರಸಾದದ ವಿನಿಯೋಗವಾಗುತ್ತದೆ. ಸ್ಥಳ: ದಕ್ಷಿಣ ಶ್ರೀ ಮಾಯಾಪುರ್ ಧಾಮ್ ಬಿದರಿ, ಮಲ್ನಾಡ್ ಕ್ಯಾನ್ಸರ್ ಆಸ್ಪತ್ರೆ ಎದುರು, ಬಿಎಚ್ ರಸ್ತೆ, ಶಿವಮೊಗ್ಗ. ಬನ್ನಿ, ಜಗದೋದ್ಧಾರಕನ ದರ್ಶನ ಪಡೆದು ಧನ್ಯರಾಗೋಣ. ನ್ಯೂ ಚೆನ್ನೈ ಶಾಪಿಂಗ್ ಸೀರೆಗಳು ಮತ್ತು ರೆಡಿಮೇಡ್ ಬಟ್ಟೆಗಳು, the family shop. ನಮ್ಮಲ್ಲಿ ಚಿಕ್ಕ ಮಕ್ಕಳಿಂದ ದೊಡ್ಡವರವರೆಗೆ ಯಾವುದೇ ವಸ್ತು ತೆಗೆದುಕೊಂಡರೂ ಕೇವಲ 199 ರುಗಳಿಗೆ ಮಾತ್ರ. ನಿಮ್ಮ ಕುಟುಂಬದ ಸದಸ್ಯರಿಗೆ ಅಸಂಖ್ಯಾತ ವಿನ್ಯಾಸವುಳ್ಳ ಬಟ್ಟೆಗಳನ್ನು ಒಂದೇ ಜಾಗದಲ್ಲಿ ಖರೀದಿಸಬಹುದು. ಹಾಗಿದ್ರೆ ಮತ್ಯಾಕ್ ತಡ? ಇಂದೇ ಭೇಟಿ ನೀಡಿ. ಸ್ಥಳ: ಪೊಲೀಸ್ ಭವನ, ಡಿಆರ್ ಆವರಣ, ಮೆಗನ್ ಆಸ್ಪತ್ರೆ ಎದುರು, ಬಸ್ ನಿಲ್ದಾಣ, ಸಾಗರ ರಸ್ತೆ, ಶಿವಮೊಗ್ಗ. ಒಮ್ಮೆ ಭೇಟಿ ಕೊಡಿ, ಈ ಅವಕಾಶ ನಿಮ್ಮದಾಗಿಸಿಕೊಳ್ಳಿ. ಇದೇ ಆಗಸ್ಟ್ 3, 2025ರಿಂದ ಸೆಪ್ಟೆಂಬರ್ 1, 2025ರವರೆಗೆ ಮಾತ್ರ. ಸ್ವರಕ್ಷಣಾ ಕೌಶಲ್ಯ ಪ್ರತಿಯೊಬ್ಬ ಮನುಷ್ಯನಿಗೂ ಬಹಳ ಮುಖ್ಯವಾಗಿದ್ದು, ಕರಾಟೆ ತರಬೇತಿ ಪಡೆಯುವ ಮೂಲಕ ಮನುಷ್ಯ ತನ್ನನ್ನು ತಾನು ಪ್ರತಿಕೂಲ ಸಂದರ್ಭದಲ್ಲಿ ರಕ್ಷಿಸಿಕೊಳ್ಳಬಹುದು ಎಂದು ಬಹುಭಾಷಾ ನಟ ಸುಮನ್ ತಲ್ವಾರ್ ತಿಳಿಸಿದರು. ಇಂದು ಪತ್ರಿಕಾ ಭವನದಲ್ಲಿ ಶಿವಮೊಗ್ಗ ಸಿಟಿ ಕರಾಟೆ ಅಸೋಸಿಯೇಷನ್ ವತಿಯಿಂದ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ನಟ ಸುಮನ್ ತಲ್ವಾರ್, ಪ್ರಸ್ತುತ ಸನ್ನಿವೇಶದಲ್ಲಿ ಸಮಾಜದಲ್ಲಿ ಅತ್ಯಾಚಾರಗಳ ಪ್ರಕರಣಗಳು ಹೆಚ್ಚಾಗುತ್ತಿದ್ದು, ಮಹಿಳೆಯರಿಗೆ ಹಾಗೂ ಬಾಲಕಿಯರಿಗೆ ಕರಾಟೆ ತರಬೇತಿ ಅವಶ್ಯಕತೆ ಇದೆ. ಬಾಲಕಿಯರಿಗೆ ಶಾಲಾ ಹಂತದಲ್ಲೇ ಕರಾಟೆ ತರಬೇತಿಯನ್ನ ಪೋಷಕರು ಕಲಿಸಬೇಕು. ಸರ್ಕಾರ, ಶಾಲಾ ಕಾಲೇಜು ಆಡಳಿತ ಮಂಡಳಿಗಳು ಕರಾಟೆ ತರಬೇತಿಗೆ ಒತ್ತು ನೀಡಬೇಕು ಎಂದರು.
ಪಾಪ ಒಂದು ಪುವರ್ family ನಡೆದರೆ ಯಾರಿಗೂ ಗೊತ್ತಾಗೋದಿಲ್ಲ, ಅವರು ಅಲ್ಲೇ ಇರ್ತಾರೆ. ದೊಡ್ಡ ಫ್ಯಾಮಿಲಿನಲ್ಲಿ ಆದರೆ ಇಮಿಡಿಯೇಟ್ಲಿ ಪೊಲಿಟಿಕಲ್ ಪ್ರೆಷರ್ ಬರ್ತದೆ, ಅದು ಇದು ಬರ್ತದೆ.
ಸೊ ಇದು ಸ್ಕೂಲ್ ಕಾಲೇಜ್ನಲ್ಲಿ ಇದು ಒಂದು ಗೇಮ್ ಸರ್, ಗೇಮ್ಸ್ ಇದೆಯಲ್ಲ, ಆ ಥರ ಇದು ಕಂಪಲ್ಸರಿ ಮಾಡಬೇಕು ಸರ್. ಇದು ಅಷ್ಟೇ. ನಾರ್ತ್ ಫುಲ್ ಇದೆ, ನಾರ್ತ್ ಇಂಡಿಯಾ ಫುಲ್ ಇದೆ, ಗೌರ್ಮೆಂಟ್ ಸ್ಕೂಲ್ ಕಾಲೇಜ್ಲಿದೆ, ಪ್ರೈವೇಟ್ನಲ್ಲಿ ಇಲ್ಲ. ಸೊ ಇದ್ರ ಬಗ್ಗೆ ಅದು ರಿಯಲೈಸ್ ಮಾಡುವ ಟೈಮ್ ಲೇಟ್ ಆಗ್ತದೆ. ಪೇಪರಲ್ಲಿ ನೋಡ್ತೇವೆ, ನಿಮ್ಮ ಚಾನೆಲ್ಸ್ನಲ್ಲಿ ನೋಡ್ತೇವೆ, ನ್ಯೂಸ್ ನೋಡ್ತೇವೆ, ಅಲ್ಲೆಲ್ಲ ನೋಡಿಬಿಟ್ಟು ಅಲ್ಲಿ ತಿರುಗಿ ಮಾಮೂಲಿ. ಯಾಕಂದರೆ ನಮ್ಮ ಮನೆಯಲ್ಲಿ ಆಗಲಿಲ್ಲ, ಅದು ನಮ್ಮ ನೈಬರ್ನಲ್ಲಿ ಆಗಲಿಲ್ಲ, ಆ ಭಯ ಇಲ್ಲ. ಬಟ್ ಒಂದು Life ಹೋಗ್ತದೆ, ಒಂದು ಹುಡುಗಿ Life ಹೋಗ್ತದೆ. ಸೊ ದಯವಿಟ್ಟು ಎಲ್ಲರೂ ಇದು ಮಾಡಬೇಕು. ಆ್ಯಂಡ್ ಆ್ಯಕ್ಚುಲಿ ಡ್ರಗ್ಸ್ ವಿಷಯ ಕೂಡ ನಾನು I intercutted to another subject sir. Sir, ಡ್ರಗ್ನಲ್ಲಿ main deficit sir. ಇದರಲ್ಲಿ ಏನಂದರೆ, ಫಸ್ಟ್ ದೇವರೊಂದು ಒಳ್ಳೆ ಫಿಸಿಕ್ ಕೊಟ್ಟಿದ್ದಾರೆ, ಒಳ್ಳೆ ಫೇಸ್ ಕೊಟ್ಟಿದ್ದಾರೆ ಎಲ್ರಿಗೆ. ಆ ಡ್ರಗ್ನಲ್ಲಿ ಫೇಸ್ ಹೋಗ್ತದೆ, ಫಿಸಿಕ್ ಹೋಗ್ತದೆ. They become impotent, they cannot have sex after they are married. ಆಮೇಲೆ ಒಂದು ವೇಳೆ ಇದ್ದರೆ ಅಲ್ಲಿ ಅವರು ಮಕ್ಕಳಿಗೆಲ್ಲ ಡಿಫಾರ್ಮಿಟಿ, ಹ್ಯಾಂಡಿಕ್ಯಾಪ್ಟು ಆ ಥರ ಬರ್ತದೆ. ಮೇನ್ ಡೇಂಜರ್ ಡ್ರಗ್ಸ್ ಯೂಸ್ ಮಾಡಿತಾರೋ ಆಮೇಲೆ ಅವ್ರು ಯಾರನ್ನು ಹೋಗಿ ಏನು ಮಾಡ್ತಾರೆ ಗೊತ್ತಾಗಲ್ಲ. ಕತ್ತಿನಲ್ಲಿ ಬಿಸಾತಿ ಹಾಕಿಬಿಟ್ಟು ಅವ್ರ ತಂದೆ ತಾಯಿನ ಕೂಡ ಅವ್ರು they can kill, ಅಷ್ಟು ಡೇಂಜರ್ ಇದೆ ಸರ್. ಇದು ಬಿಡಿ, ನಾನು ಒಂದೇ ಹೇಳ್ತೇನೆ, ಡ್ರಗ್ಸ್ನಲ್ಲಿ ನಿಮ್ಮ family ಹೆಸರು ಅವ್ರು ಅರೆಸ್ಟ್ ಆಗ್ತಾರೆ, ಟಿವಿನಲ್ಲಿ ಬರ್ತದೆ, ಚಾನಲ್ಸ್ನಲ್ಲಿ ಬರ್ತದೆ, so and so drug abuse ಅದನ್ನು ಆಗ್ತದೆ, ಜೈಲಿಗೆ ಹೋಗ್ತಾರೆ, ಹೊರಗೆ ಬರ್ತದೆ ಸರ್. ಫಸ್ಟ್ ಹೋಗೋದು ಹೆಸರು family ಸರ್, ತಂದೆ ತಾಯಿ ಅವರ ಹೆಸರು ಹೋಗ್ತದೆ. ತಂದೆ ತಾಯಿ ಎಷ್ಟೋ ವರ್ಷಗಳ ಅವರು ಆ ಒಂದು ಹೆಸರು, ಒಂದು ಮನೆಗೆ ಒಂದು ಹೆಸರು ಬರಲಿಕ್ಕೆ ಎಷ್ಟೋ they work ಅದು ಹೋಗ್ತದೆ. ಅವ್ರ ಕಮ್ಯುನಿಟಿ, ಅದು ಹಿಂದೂವ ಮುಸ್ಲಿಮ ಕ್ರಿಶ್ಚಿಯನ, ಆ ಕಮ್ಯುನಿಟಿ ಹೆಸರು ಹೋಗ್ತದೆ. ಆಮೇಲೆ ಅವ್ರ ಕ್ಯಾಸ್ಟ್, ಆ ಕ್ಯಾಸ್ಟ್ ಹೆಸರು ಹೋಗ್ತದೆ ಸರ್. ಇದು ಬಿಡಿ, ಮನೆಯಲ್ಲಿ ಮದುವೆ ಮಾಡಲಿಕ್ಕೆ ಒಂದು ಸಪೋಸ್ ಒಂದು ಗರ್ಲ್ ಇದೆ, ಆ ಹುಡುಗಿ ಮ್ಯಾಚ್ ಬರಲಿಕ್ಕೆ ಇಲ್ಲ sir, match will not come. ಏನು ಹೇಳ್ತಾರೆ, ಯಾರ ಡ್ರಗ್ ಅಬ್ಯೂಸ್ ಮಾಡಿದಾನೆ, ಅರೆಸ್ಟ್ ಮಾಡಿದಾನೆ, ಅವ್ರ ಮನೆಯಲ್ಲಿ ಛೇ ಹೇಳ್ತಾರೆ. ಸೊ ಇನ್ನೊಬ್ಬರ Life ಹೋಗ್ತದೆ, ನಿಮ್ಮ Life ಹೋಗ್ತದೆ, ಪೇರೆಂಟ್ Life ಹೋಗ್ತದೆ, ಹೆಸರು ಹೋಗ್ತದೆ, ಎಲ್ಲ ಹೋಗ್ತದೆ. ಸೊ ಅದಕ್ಕೋಸ್ಕರ it's a request, humble request, ಬೇಡ, ಸ್ಟ್ರೆಸ್ ಬರ್ತದೆ, ನಾವು ಫೈಟ್ ಮಾಡಬೇಕು, ನಾವು ಕಷ್ಟ ಫೈಟ್ ಮಾಡಿದ್ರೆ ಆಗ್ತದೆ. ಡ್ರಗ್ ಯೂಸ್ ಮಾಡಿದರೆ ಹೋಗ್ತದೆ, ಅದು ಪ್ರಾಬ್ಲಮ್ ಹೋಗೋದಿಲ್ಲ, ಅಲ್ಲಿ ಪ್ರಾಬ್ಲಮ್ ಅಲ್ಲೇ ಇರ್ತದೆ. ಸೊ ದಯವಿಟ್ಟು ಇದು ಒಂದು ಇದು ಮಾಡಿ. ಆ್ಯಂಡ್ ಒನ್ಸ್ ಎಲ್ಲರೂ ಸರ್, ನಾನು ಒಂದೇ ಸರ್, ಇವತ್ತು ನನ್ನ ಪಾಪ್ಯುಲಾರಿಟಿ ಬಂದಿದೆ, ಅಭಿಮಾನಿಗಳು ಎಲ್ಲ ಜಾಗದಲ್ಲಿ ಇದ್ದಾರೆ. ಸೊ ಎಲ್ಲರೂ ಒಳ್ಳಾಗಿರಬೇಕು, ಎಲ್ಲರೂ ಅವ್ರ ತಂದೆ ತಾಯಿಯನ್ನು ರೆಸ್ಪೆಕ್ಟ್ ಕೊಡಬೇಕು. ಈ ಥರ ಬ್ಯಾಡ್ ಹ್ಯಾಬಿಟ್ಸ್ ಮಾಡಿಬಿಟ್ಟು ತಂದೆ ತಾಯಿಗೆ ಪಾಪ ಅವ್ರಿಗೆ ಒಂದು ಇದು ಬ್ಯಾಡ್ ನೇಮ್ ಕೊಟ್ಟು family ಗೆ ಕೆಟ್ಟ ಹೆಸರು ಕೊಟ್ಟು ಆ ಬೀದಿ ಆಟ ಆ ಹೋಲ್ ಸ್ಟ್ರೀಟ್ನಲ್ಲಿ ಒಂದು ಬ್ಯಾಡ್ ನೇಮ್ ಬರ್ತದೆ. ಅದು ಯಾಕೆ ಸರ್ Life ನಲ್ಲಿ ನಾವು ನೋಡಿದಿರಲ್ಲ, 2 months back flight accident ಆಯಿತು, ಮೂರೇ ನಿಮಿಷ ಮೇಲೆ ಹೋಯಿತು, 300 persons gone. So ಈ Life ಏನು ಆಗ್ತದೆ, ಯಾವಾಗ ಆಗ್ತದೆ ಯಾರಿಗೂ ಗೊತ್ತಿಲ್ಲ. ಇರುವ ಟೈಮ್ನಲ್ಲಿ ಒಳ್ಳೆಯ ಹೆಸರು, ಒಳ್ಳೆ ನಮ್ಮ ಆರೋಗ್ಯ ಅದು ಇದು ನೋಡಿಬಿಟ್ಟು ಈ ಮಾರ್ಷಲ್ ಆರ್ಟ್ ಪ್ರಾಕ್ಟೀಸ್ ಮಾಡಿದ್ರೆ self defence, protection for girls also, boys also, ಅದು ಮಾಡಬೇಕಂದ್ರೆ ನನ್ನ ರಿಕ್ವೆಸ್ಟ್ ಸರ್.
ಸರ್, ಇದು.